Hello NEET aspirants, welcome to the new video. ಈ ವಿಡಿಯೋದಲ್ಲಿ ಕರ್ನಾಟಕದ ಎಲ್ಲ ಮೆಡಿಕಲ್ ಕಾಲೇಜಿನ last three years cut off ನೋಡೋಣ. ಯಾವ್ಯಾವುದು ಅಂದರೆ, last year twenty twenty four cut off, ಅದಕ್ಕಿಂತ ಹಿಂದಿನ ವರ್ಷ twenty twenty three first round cut off ಮಾತ್ರ ತೊಗೊಂಡಿದ್ದೀನಿ ನಾನು, ಯಾಕಂದರೆ ಒಂದು ಸೇಫ್ ಸ್ಕೋರ್ ಇರುತ್ತೆ ಅಂತ. ಅದಕ್ಕಿಂತ ಹಿಂದಿನ ವರ್ಷ twenty twenty two cut off. ಯಾಕೆ ಈ ಮೂರು ವರ್ಷದ್ದು ಕೊಡ್ತಾ ಇದ್ದೀನಿ ಅಂದರೆ, ಈ ಮೂರು ವರ್ಷದಲ್ಲಿ difficulty level of the paper ಬೇರೆ ಬೇರೆ ಥರ ಇರುತ್ತೆ. ಸ್ಟೂಡೆಂಟ್ಸು ಬೇರೆ ಬೇರೆ ಥರ ಆನ್ಸರ್ ಮಾಡಿ ಬೇರೆ ಬೇರೆ ಥರ ರ್ಯಾಂಕ್ ಬಂದಿರುತ್ತೆ. ಸೊ ಕಾಂಪಿಟೇಷನ್ ಲೆವೆಲ್ಲು ಬೇರೆ ಥರ ಇರುತ್ತೆ. ಸೊ ಈ ವರ್ಷ ನಿಮಗೆಲ್ಲ ಗೊತ್ತು ಕ್ವಶನ್ ಪೇಪರು ಎಷ್ಟು ಟಫ್ ಇತ್ತು ಏನು ಅಂತ. ಸೊ ಆಲ್ರೆಡಿ ನೀವು ಈಗ ಗೆಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿರ್ತೀರಾ, ಇಲ್ಲ ಕೀ ಆನ್ಸರ್ಸ್ ನೋಡಿಕೊಂಡು ನಿಮಗೆ ಎಷ್ಟು ಮಾರ್ಕ್ಸ್ ಬರುತ್ತೆ ಅಂತ ಗೊತ್ತಿರುತ್ತೆ. ಆ ಮಾರ್ಕ್ಸ್ಗೆ ಎಷ್ಟು ರ್ಯಾಂಕ್ ಬರ್ಬೋದು ಅಂತ ಪ್ರೆಡಿಕ್ಟು ಮಾಡ್ತಿರ್ತೀರ ನೀವು. ಬಟ್ ಕೆ ಇ ಎಗಾಗಲಿ ಎಮ್ ಸಿ ಸಿಗಾಗಲಿ marks is not important, they are worried about only rank. ನಿಮ್ಮ ರ್ಯಾಂಕ್ ನೋಡಿಕೊಂಡು ಸೀಟ್ ಅಲಾಟ್ ಆಗುತ್ತೆ. ಸೊ ನಿಮಗೆ ಎಷ್ಟು ರ್ಯಾಂಕ್ ಬಂದಿದೆ ಅನ್ನೋದು ಇಂಪಾರ್ಟೆಂಟ್. ಸೊ ನೋಡ್ತಾ ಹೋಗೋಣ ಕರ್ನಾಟಕದ ಎಲ್ಲ ಮೆಡಿಕಲ್ ಕಾಲೇಜಸ್ದು last three years cut off. As you know, top most medical college in Karnataka is Bangalore Medical College. Last year four thousand two nought three ಇತ್ತು. ಅದಕ್ಕಿಂತ ಹಿಂದಿನ ವರ್ಷ almost three thousand in the first round. So second ರೌಂಡ್ಗೂ four thousand ಹೋಗಿರುತ್ತೆ. ಅದಕ್ಕಿಂತ ಹಿಂದಿನ ವರ್ಷ four thousand eight fifty three. So ಇದರಿಂದ ನಿಮ್ಗೆ ಅರ್ಥ ಆಗುತ್ತೆ, ಫೋರ್ ತೌಸಂಡ್ ರೇಂಜಲ್ಲಿ ನಿಮ್ದು ಏನಾದರೂ ಬಂದರೆ, ಜನರಲ್ ಮೆರಿಟ್ ಕ್ಯಾಟಗರಿ ಬಗ್ಗೆ ಮಾತ್ರ ಮಾತಾಡ್ತಾ ಇದ್ದೀನಿ ನಾನು, ಬೇರೆ ಕ್ಯಾಟಗರಿ ಆದರೆ ಇದಕ್ಕಿಂತ ರ್ಯಾಂಕ್ ಕಡಿಮೆ ಇದ್ರೂ ಸಹ ನಿಮ್ಗೆ ಸೀಟ್ ಸಿಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಯಾಕೆಂದರೆ ಹೈಯರ್ ಕಟ್ ಆಫ್ ಇರೋದು only for general merit. So four thousand two hundred, three thousand, four thousand eight hundred. So ನಾಲ್ಕು ಸಾವಿರದ ಸುತ್ತಮುತ್ತ ಇದ್ದರೆ ನಿಮಗೆ ಬಿ ಎಮ್ ಸಿಲ್ ಸಿಗೋ ಸಾಧ್ಯತೆ ಇರುತ್ತೆ. Next Mysuru medical college, last year ಹತ್ತು ಸಾವಿರದ ಏಳ್ನೂರ ಐವತ್ತೈದು. ಅದಕ್ಕಿಂತ ಹಿಂದಿನ ವರ್ಷ ಫಸ್ಟ್ ರೌಂಡಲ್ಲಿ ಆರು ಸಾವಿರದ ಎಂಟುನೂರ ಎಂಟು, ಅದಕ್ಕಿಂತ ಹಿಂದಿನ ವರ್ಷ ಹತ್ತು ಸಾವಿರ. ಸೊ ನಿಮ್ಮದು ರೇಂಜ್ ಏನಾದರೂ ಹತ್ತು ಸಾವಿರದ ನಿಯರ್ ಇದ್ದರೆ ನಿಮಗೆ M M C at least second ರೌಂಡಲ್ಲಿ ಸಿಗುವ ಸಾಧ್ಯತೆ ಇದೆ ಅಂತ ಈ ಸ್ಟ್ಯಾಟಿಸ್ಟಿಕ್ಸ್ ನೋಡಿದ್ರೆ ಅನ್ಸುತ್ತೆ. Shri Atal Bihari Vajpayee Institute of Medical Sciences, ಈ ಕಾಲೇಜಿನ cut off every year increase ಆಗ್ತಾನೆ ಹೋಗುತ್ತೆ. ಯಾಕೆ ಅಂದರೆ ಇದು ಬೆಂಗಳೂರಲ್ಲಿದೆ, ಇಲ್ಲಿ ನಂಬರ್ ಆಫ್ ಸ್ಟೂಡೆಂಟ್ಸ್ ಜಾಸ್ತಿ ಇದ್ದಾರೆ. ಸೊ ಹಾಗಾಗಿ ಇದರ ಕಟ್ ಆಫ್ ಇನ್ಕ್ರೀಸ್ ಆಗ್ತಾ ಇದೆ. ನೀವು ನೋಡ್ಬೋದು, ಎಮ್ ಎಮ್ ಸಿನೇ ಓವರ್ಟೇಕ್ ಮಾಡ್ಕೊಂಡು ಹೋಯಿತು ಲಾಸ್ಟ್ ಇಯರು. ಲಾಸ್ಟ್ ಇಯರ್ ಅಟಲ್ ಬಿಹಾರಿದು nine thousand three hundred ninety six ಇದ್ರೆ, ಎಮ್ ಎಮ್ ಸಿದು ಹತ್ತು ಸಾವಿರದ ಏಳ್ನೂರ ಐವತ್ತೈದಕ್ಕೂ ಸಹ ಸೀಟ್ ಸಿಕ್ಕಿತ್ತು. ಅಟಲ್ ಬಿಹಾರಿಲಿ ಅದಕ್ಕಿಂತ ಹಿಂದಿನ ವರ್ಷ ಫಸ್ಟ್ ರೌಂಡಲ್ಲಿ ಏಳು ಸಾವಿರದ ಒಂಬೈನೂರ ಅರವತ್ತೊಂದು, ಅದಕ್ಕಿಂತ ಹಿಂದಿನ ವರ್ಷ ಅಂದರೆ ಇಪ್ಪತ್ತು ಇಪ್ಪತ್ತೆರಡರಲ್ಲಿ ಹನ್ನೆರಡು ಸಾವಿರದ ಒಂಬೈನೂರ ಹದಿನೈದು. ಕಸ್ತೂರ್ಬಾ ಮೆಡಿಕಲ್ ಕಾಲೇಜು ಒಂಬತ್ತು ಸಾವಿರದ ನಾನ್ನೂರ ಇಪ್ಪತ್ತೊಂದು, ಅದಕ್ಕಿಂತ ಹಿಂದಿನ ವರ್ಷ ಎಂಟು ಸಾವಿರ, ಅದಕ್ಕಿಂತ ಹಿಂದಿನ ವರ್ಷ ಹದಿಮೂರು ಸಾವಿರ. J S S medical college Mysuru ಹದಿನೈದು ಸಾವಿರ, ಹತ್ತು ಸಾವಿರ, ಹತ್ತೊಂಬತ್ತು ಸಾವಿರ.
ಕಿಮ್ಸ್ ಹುಬ್ಳಿ ಹದಿನಾಲ್ಕು ಸಾವಿರ, ಹನ್ನೊಂದು ಸಾವಿರ, ಹದಿನಾಲ್ಕು ಸಾವಿರ. ಕಿಮ್ಸ್ ಹುಬ್ಳಿಯಲ್ಲಿ ನೀವು ನೋಡ್ಬೋದು, in the range of thirteen thousand, fourteen thousand ಬಂದು ನೀವು ಜನರಲ್ ಮೆರಿಟ್ಗೆ ಏನಾದರೂ ಬಿಲಾಂಗ್ ಹೋಗೋಗಿದ್ರೆ ಖಂಡಿತ ನಿಮಗೆ ಕಿಮ್ಸ್ ಹುಬ್ಳಿನ ನೀವು ಎಕ್ಸ್ಪೆಕ್ಟ್ ಮಾಡಬಹುದು. ಇ ಎಸ್ ಐ ಬೆಂಗಳೂರು ಹದಿನಾಲ್ಕು ಸಾವಿರ, ಹನ್ನೆರಡು ಸಾವಿರ, ಹದಿನೈದು ಸಾವಿರ. So in the range of fourteen, fourteen and half, thirteen and half ಎಲ್ಲ ಬಂದರೆ ಇ ಎಸ್ ಐ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಸಿಗೋ ಸಾಧ್ಯತೆ ಇದೆ. ಎಂ ಎಸ್ ರಾಮಯ್ಯ ಮೆಡಿಕಲ್ ಕಾಲೇಜಲ್ಲಿ ಹದಿನಾಲ್ಕು ಸಾವಿರ, ಇದು ಹದಿನಾಲ್ಕು ಅಂದ್ಕೊಳ್ಳಿ, ಯಾಕಂದರೆ ನಾನು ಕೊಟ್ಟಿರೋದು first round, so second round ಹದಿನಾಲ್ಕು ದಾಟಿರುತ್ತೆ, ಇಲ್ಲಿ ಹದಿನೈದು. ಸೊ ಹದಿನಾಲ್ಕರ ಸಾವಿರ ಸುತ್ತಮುತ್ತ ಬಂದರೆ ನಿಮಗೆ ರಾಮಯ್ಯ ಸಹ ಸಿಗೋ ಸಾಧ್ಯತೆ ಇದೆ. Belgaum Institute of Medical Sciences twenty two, seventeen, twenty five. So twenty cross ಆಯಿತು ಅಂದರೆ ನಿಮ್ಗೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜಿಗೆ ಬೇಕು ಅಂದರೆ ಬೆಳಗಾವಿಯಲ್ಲಿ ಸಿಗೋ ಸಾಧ್ಯ ಸಾಧ್ಯತೆ ಇರುತ್ತೆ. ಮಂಡ್ಯದಲ್ಲಿ ನೀವು ನೋಡ್ಬೋದು ಇಪ್ಪತ್ತೊಂದು, ಇಪ್ಪತ್ತೆರಡು. ಸೊ ಇಪ್ಪತ್ತು, ಇಪ್ಪತ್ತೊಂದು ಹೋಗ್ತಾ ಇದ್ದೀರಾ ನೀವು ಅಂದರೆ ಮಂಡ್ಯ ಸಿಗೋ ಸಾಧ್ಯತೆ ಇದೆ. ವಿಮ್ಸ್ ಬಳ್ಳಾರಿ ಇಪ್ಪತ್ತ್ಮೂರು ಸಾವಿರ, ಇಪ್ಪತ್ತೆರಡು ಸಾವಿರ, ಇದನ್ನು ಬೇಕಾದ್ರೆ ಒಂದು ಇಪ್ಪತ್ತು ಸಾವಿರ, ಇಪ್ಪತ್ತೊಂದು ಸಾವಿರ ಅನ್ಕೊಳ್ಳಿ. ಸೊ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರರ ಸುತ್ತಮುತ್ತ ಇದ್ರೆ ವಿಮ್ಸ್ ಬಳ್ಳಾರಿ ಸಿಗೋ ಸಾಧ್ಯತೆ ಇದೆ. Kempegowda Institute of Medical Sciences Bengaluru, ಇದೊಂದು ಪ್ರೈವೇಟ್ ಕಾಲೇಜು, ಆದರೂ ಇದು ಕಟ್ ಆಫ್ ನೋಡಿ, last year second round nineteen thousand, ಅದಕ್ಕಿಂತ ಹಿಂದಿನ ವರ್ಷ ಫಸ್ಟ್ ರೌಂಡ್ ನೈನ್ಟೀನ್ ತೌಸಂಡ್, ಅದಕ್ಕಿಂತ ಹಿಂದಿನ ವರ್ಷ ಸೆಕೆಂಡ್ ರೌಂಡಲ್ಲೇ ಇಪ್ಪತ್ತೈದು ಸಾವಿರದವರೆಗೂ ಹೋಗಿತ್ತು. ಲಾಸ್ಟ್ ಇಯರ್ ಯಾಕಪ್ಪ ಇದು ಕಟ್ ಆಫು ತುಂಬ ಚೆನ್ನಾಗಿದೆ, ಇಂಪ್ರೂವ್ ಆಗೋಗಿದೆ, ನೋಡೋಣ ಮುಂದೆ ನೋಡೋಣ. Gulbarga Institute of Medical Sciences twenty four thousand, twenty one thousand, twenty nine thousand. So Hassan Institute of Medical Sciences HIMS twenty six thousand, twenty one thousand, twenty seven thousand. So ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳರ ಸಾವಿರದ ಸುತ್ತಮುತ್ತ ಬಂದರೆ ಹಾಸನ್ ಎಕ್ಸ್ಪೆಕ್ಟ್ ಮಾಡ್ಬೋದು ನೀವು. Shivamogga twenty five, twenty two, twenty six, ಇದು ಅದೇ ರೇಂಜಲ್ಲೇ ಇದೆ ನೋಡಿ, ಹಾಸನ್ ರೇಂಜಲ್ಲೇ ಇದೆ, ಸ್ವಲ್ಪ ಹೆಚ್ಚು ಕಡಿಮೆ ಇದೆ. ಸೊ ನೀವು ಶಿವಮೊಗ್ಗ ಕಡೆ ಸುತ್ತಮುತ್ತ ಇದ್ರೆ ಶಿವಮೊಗ್ಗ ಆಪ್ಷನ್ ಎಂಟ್ರಿ ಮಾಡ್ಬೋದು, ಇಲ್ಲ ಹಾಸನ್ ಸುತ್ತಮುತ್ತ ಇದ್ರೆ ಹಾಸನ್ನೇ ಹೈಯರ್ ಪ್ರಯಾರಿಟಿ ಕೊಟ್ಕೋಬೋದು. ಮಂಗಳೂರಿನ Father Muller twenty four, twenty three, thirty six. ಈ ಟ್ವೆಂಟಿ ತ್ರೀ ಫಸ್ಟ್ ರೌಂಡು, ಇದು ಟ್ವೆಂಟಿ ಫೋರ್ ತೌಸಂಡ್, ಇಲ್ಲಿ ಥರ್ಟಿ ಸಿಕ್ಸ್ ತೌಸಂಡ್. ವೈದೇಹಿ ವೈಟ್ ಫೀಲ್ಡಲ್ಲಿದೆ ಟ್ವೆಂಟಿ ಏಯ್ಟ್ ತೌಸಂಡ್, ಇದು ಒಂದು ಟ್ವೆಂಟಿ ಸಿಕ್ಸ್ ಅನ್ಕೊಳ್ಳಿ, ಇದು thirty eight thousand. Vydehi cut off ಸಹ ಇನ್ಕ್ರೀಸ್ ಆಗ್ತಾ ಇದೆ. J N M Belagavi thirty thousand, ಇದನ್ನು ಥರ್ಟಿ ಅನ್ಕೊಳ್ಳಿ, ಇದು ಥರ್ಟಿ ಒನ್, ಥರ್ಟಿ ಹತ್ರ ಹತ್ರ ಥರ್ಟಿ ಟು. ಸೊ ನಿಮ್ದು ಏನಾದರೂ ಇಪ್ಪತ್ತೊಂಬತ್ತು ಸಾವಿರ, ಇಪ್ಪತ್ತೊಂಬತ್ತುವರೆ, ಮೂವತ್ತು ಎಲ್ಲ ಬಂದರೆ ಜೆ ಎನ್ ಎಂ ಬೆಳಗಾವಿಯಲ್ಲಿ ಸಿಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. B G S GIMS, B G S Global Institute of Medical Sciences Kengeri thirty seven thousand nine hundred and twelve, twenty nine thousand, forty four thousand. ಇಲ್ಲೂ ಅಷ್ಟೇ ಕಟ್ ಆಫು ಇನ್ಕ್ರೀಸ್ ಆಗ್ತಾ ಇರುತ್ತೆ because of the quality of education in Vydehi and B G S and also in Bangalore city ಲಿಮಿಟ್ಸಲ್ಲಿ ಇರೋದ್ರಿಂದ ಕಟ್ ಆಫು ಇನ್ಕ್ರೀಸ್ ಆಗ್ತಾ ಇರುತ್ತೆ.
Gadag Institute of Medical Sciences thirty five thousand, thirty one thousand, thirty seven thousand. So thirty three, thirty four, thirty five, thirty six ಬಂದರೂ ನೀವು ಗದಗ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. E S I Gulbarga almost thirty thousand, thirty two thousand, forty seven thousand. Chamarajanagar Institute of Medical Sciences forty one thousand, thirty three thousand, almost forty thousand. So ನೀವೇನಾದರೂ ಫಾರ್ಟಿ ತೌಸಂಡ್ ರೀಚ್ ಆಗ್ತಾ ಇದೆ ನಿಮ್ಮ ರ್ಯಾಂಕು, ಜನರಲ್ ಮೆರಿಟ್ ಇದೆ ಇದ್ದರೆ, ಗೌರ್ಮೆಂಟ್ ಕಾಲೇಜ್ ಇಂಟ್ರೆಸ್ಟ್ ಇದ್ದರೆ ಚಾಮರಾಜನಗರ ಇನ್ಕ್ಲೂಡ್ ಮಾಡ್ಕೋಬಹುದು. ಎಸ್ ಡಿ ಎಂ ಧಾರವಾಡ ಮೂವತ್ತೇಳು ಸಾವಿರ, ಮೂವತ್ತ್ಮೂರು ಸಾವಿರ, ನಲವತ್ತೈದು ಸಾವಿರ. K S Hegde deemed university Mangaluru ಇಪ್ಪತ್ತೊಂಬತ್ತು ಸಾವಿರ, ಮೂವತ್ತ್ನಾಲ್ಕು ಸಾವಿರ, ಮೂವತ್ತೆಂಟು ಸಾವಿರ. ರಾಯಚೂರಲ್ಲಿರೋ ಗೌರ್ಮೆಂಟ್ ಮೆಡಿಕಲ್ ಕಾಲೇಜು ರಾಯಚೂರಲ್ಲಿರೋ government medical college forty two thousand, thirty five thousand, forty two thousand. Last year ನೋಡಿ ನಲವತ್ತೆರಡು ಸಾವಿರ, ಅದಕ್ಕಿಂತ ಹಿಂದೆ ಫಸ್ಟ್ ರೌಂಡಲ್ಲಿ ತರ್ಟಿ ಫೈವ್, ಅದಕ್ಕಿಂತ ಹಿಂದೆ ಇಪ್ಪತ್ತೆರಡು, ಇದು ಇಪ್ಪತ್ತ್ಮೂರು, ಇದು ಇಪ್ಪತ್ನಾಲ್ಕು. ಇಪ್ಪತ್ತೆರಡನೇ ಇಸ್ವಿಯಲ್ಲಿ ಮತ್ತು ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ನೋಡಿ ಆಲ್ಮೋಸ್ಟ್ ಸೇಮ್ ಇದೆ, forty two, forty two. Bidar forty four, ಇಲ್ಲಿ ನೋಡಿ ಟ್ವೆಂಟಿ ಟೂ ಅಲ್ಲಿ forty five, almost same, forty four thousand three twenty three, ಇಲ್ಲಿ forty five thousand seven forty nine. But ಇಲ್ಲಿ ಫಸ್ಟ್ ರೌಂಡಲ್ಲಿ ಮೂವತ್ತ ಆರು ಸಾವಿರ ಆಯಿತು. Next Kodagu Institute of Medical Sciences last year forty seven thousand, forty seven thousand. ಅದಕ್ಕಿಂತ ಹಿಂದೆ ಫಸ್ಟ್ ರೌಂಡಲ್ಲಿ ಥರ್ಟಿ ನೈನ್ ತೌಸಂಡ್, ಅದಕ್ಕಿಂತ ಹಿಂದಿನ ವರ್ಷ forty four thousand. J J M Davanagere, ದಾವಣಗೆರೆಯ ಪ್ರತಿಷ್ಠಿತ ಮೆಡಿಕಲ್ ಕಾಲೇಜ್ ಇದು, forty two thousand, almost forty, ಇಲ್ಲಿ forty nine thousand. Koppal Institute of Medical Sciences forty five thousand, forty thousand, forty nine thousand. Ambedkar Medical College Bengaluru forty five thousand, forty thousand, forty nine thousand. A J Institute of Medical Sciences Mangaluru forty two thousand, forty three thousand, forty nine thousand. Karwar Institute of Medical Sciences forty seven thousand, forty four thousand, fifty one thousand. Chikkaballapur forty four thousand, forty five thousand, fifty one thousand. ಇಪ್ಪತ್ತೆರಡರಲ್ಲಿ ನೋಡಿ ಐವತ್ತೊಂದು ಸಾವಿರದವರೆಗೂ ಹೋಗಿತ್ತು. ಇಪ್ಪತ್ತ್ಮೂರು first round forty five thousand, last year forty four thousand. ಹೊಸದಾಗಿ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಸ್ಟಾರ್ಟ್ ಆದಾಗ ಜನಗಳಿಗೆ ಅಷ್ಟೊಂದು ನಂಬಿಕೆ ಇರೋದಿಲ್ಲ, ಹಾಗಾಗಿ ಕಟ್ ಆಫ್ ಡ್ರಾಪ್ ಆಗಿರುತ್ತೆ. ಬರ್ತಾ ಬರ್ತಾ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಇಂಪ್ರೂವ್ ಆಗಿರುತ್ತೆ, ಫ್ಯಾಕಲ್ಟಿ ರಿಕ್ರೂಟ್ಮೆಂಟ್ ಆಗುತ್ತೆ, ಜನಗಳಿಗೆ ನಂಬಿಕೆ ಬರುತ್ತೆ, ಗೌರ್ಮೆಂಟ್ ಕಾಲೇಜಸ್ಸು ನಿಧಾನವಾಗಿ ಕಟ್ ಆಫ್ ಪಿಕಪ್ ಮಾಡ್ಕೊಳ್ತಾ ಇರುತ್ತೆ. ಹಾಗೆ ಚಿಕ್ಕಮಗಳೂರಲ್ಲಿ ನೋಡಿ ಐವತ್ತೆಂಟು ಸಾವಿರ ಇತ್ತು, ನೆಕ್ಸ್ಟು ಐವತ್ತು ಸಾವಿರದವರೆಗೂ ಹೋಯಿತು, ಅದರ ನೆಕ್ಸ್ಟು ಫಿಫ್ಟಿ ಫೋರ್ ತೌಸಂಡ್. ಯಾದಗಿರಿಯಲ್ಲಿ ನೋಡಿ ಅರವತ್ತೊಂದು ಸಾವಿರ, ಐವತ್ತೊಂದು ಸಾವಿರ, ಅರವತ್ತೈದು ಸಾವಿರ, ಈ ಮಿಡ್ಲಲ್ಲಿರೋದು ಫಸ್ಟ್ ರೌಂಡ್ದು. Next Chandramma Dayananda Sagar Institute of Medical Sciences Harohalli Bengaluru ಐವತ್ನಾಲ್ಕು ಸಾವಿರ, ಐವತ್ತೊಂದು ಸಾವಿರ, ಅರವತ್ತ ಒಂಬತ್ತು ಸಾವಿರ. M V J medical college ಅರವತ್ತ್ಮೂರು ಸಾವಿರ, ಐವತ್ತೆರಡು ಸಾವಿರ, ಅರವತ್ತ್ಮೂರು ಸಾವಿರ. ಇಪ್ಪತ್ತೆರಡು ಮತ್ತು ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ನೋಡಿ ಆಲ್ಮೋಸ್ಟ್ ಸೇಮ್ ಇದೆ. ಯೆನೆಪೋಯ ಇಪ್ಪತ್ತೆರಡು ಮತ್ತು ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ನೋಡಿ almost same, fifty six thousand, fifty seven thousand. ಇಲ್ಲಿ ಮಧ್ಯದಲ್ಲಿ ಫಸ್ಟ್ ರೌಂಡಲ್ಲಿ ಫಿಫ್ಟಿ ತ್ರೀ ತೌಸಂಡ್.
ಮಹದೇವಪ್ಪ ರಾಂಪುರೆ ಅರವತ್ತೈದು ಸಾವಿರ, ಐವತ್ಮೂರು ಸಾವಿರ, ಅರವತ್ತೊಂದು ಸಾವಿರ. ಎಸ್ ಎಸ್ ದಾವಣಗೆರೆ ಐವತ್ತೇಳು ಸಾವಿರ, ಐವತ್ನಾಲ್ಕು ಸಾವಿರ, ಅರವತ್ನಾಲ್ಕು ಸಾವಿರ. ಹಾವೇರಿ ಗೌರ್ಮೆಂಟ್ ಕಾಲೇಜು ಐವತ್ತಾರು ಸಾವಿರ, ಐವತ್ನಾಲ್ಕು ಸಾವಿರ, ಅರವತ್ತೆರಡು ಸಾವಿರ. Adichunchanagiri Institute of Medical Sciences sixty one thousand, fifty seven thousand, sixty eight thousand, one seventy six. Saptagiri ಈಗ ಪ್ರೈವೇಟ್ ಯೂನಿವರ್ಸಿಟಿ ಆಗಿದೆ, sixty five thousand, fifty seven thousand, sixty seven thousand. Last year ಅರವತ್ತೈದು ಸಾವಿರ ಇತ್ತು, ಟ್ವೆಂಟಿ ಟೂ ಅಲ್ಲಿ ಸಿಕ್ಸ್ಟಿ ಸೆವೆನ್ ತೌಸಂಡ್ ಇತ್ತು, ಆಲ್ಮೋಸ್ಟ್ ಸೇಮ್ ಇದೆ. ಚಿತ್ರದುರ್ಗ ರಿಲೇಟಿವ್ಲಿ ನ್ಯೂ ಕಾಲೇಜ್ ಅರವತ್ತೆರಡು ಸಾವಿರ, ಅದಕ್ಕಿಂತ ಹಿಂದಿನ ವರ್ಷ ಫಸ್ಟ್ ಇಯರ್ ಫಸ್ಟ್ ರೌಂಡಲ್ಲಿ ಫಿಫ್ಟಿ ಏಯ್ಟ್ ತೌಸಂಡ್. ನಿಜಲಿಂಗಪ್ಪ ಬಾಗಲಕೋಟೆ ಅರವತ್ತೇಳು ಸಾವಿರ ಇತ್ತು ಟ್ವೆಂಟಿ ಫೋರಲ್ಲಿ, ಟ್ವೆಂಟಿ ಟೂ ಅಲ್ಲಿ ನೋಡಿ ಅರವತ್ತೆಂಟು ಸಾವಿರ ಇತ್ತು. ರ್ಯಾಂಕ್ಸ್ ನೋಡಿ ಆಲ್ ತುಂಬ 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 ಡ್ರಾಸ್ಟಿಕಲಿ ಚೇಂಜ್ ಆಗ್ತಾ ಇಲ್ಲ, but marks scored for that rank may be different. ಹಾಗಾಗಿ ನಾನು ಎಲ್ಲ ವಿಡಿಯೋದಲ್ಲೂ ಬರೀ ರ್ಯಾಂಕ್ ಬಗ್ಗೆ ಮಾತಾಡ್ತೀನಿ, ಮಾರ್ಕ್ಸ್ ಬಗ್ಗೆ ಮಾತಾಡೋದಿಲ್ಲ. ಯಾಕೆಂದರೆ ಕೆ ಇ ಆಗಲಿ ಎಮ್ ಸಿ ಸಿ ಆಗಲಿ ಮಾರ್ಕ್ಸ್ ನೋಡಿಕೊಂಡು ಅಲಾಟ್ ಮಾಡೋದಿಲ್ಲ, rank is important for them. ಒಂದೇ ಮಾರ್ಕ್ಸ್ಗೆ ಒಂದು ಐದು ಸಾವಿರ ಜನ, ಎರಡು ಸಾವಿರ ಜನ ಎಲ್ಲ ಸ್ಕೋರ್ ಮಾಡಿರ್ಬೋದು, ಎಲ್ಲರಿಗೂ ಸೀಟ್ ಕೊಡೋಕ್ಕಾಗೋದಿಲ್ಲ. ಅವರು ಆ ರ್ಯಾಂಕ್ ನೋಡಿಕೊಂಡು ಕೊಡ್ತಾರೆ ಹೊರತು ಮಾರ್ಕ್ಸ್ ನೋಡಿಕೊಂಡು ಸೀಟ್ ಅಲಾಟ್ಮೆಂಟ್ ಆಗೋದಿಲ್ಲ. So rank, that too all India rank, not state rank, all India rank ಮಾತ್ರ important. Shri Madhusudan Sai, where education is free, sixty four thousand last year second round, ಅದಕ್ಕಿಂತ ಹಿಂದಿನ ವರ್ಷ ಫಸ್ಟ್ ರೌಂಡಲ್ಲಿ ಸಿಕ್ಸ್ಟಿ ತೌಸಂಡ್. ಶಿವಮೊಗ್ಗದ ಸುಬ್ಬಯ್ಯದಲ್ಲಿ ಅರವತ್ತೊಂಬತ್ತು ಸಾವಿರದ ಮುನ್ನೂರ ಮೂವತ್ತೆರಡು ಲಾಸ್ಟ್ ಇಯರು ಸೆಕೆಂಡ್ ರೌಂಡು, ಅದಕ್ಕಿಂತ ಹಿಂದಿನ ವರ್ಷ ಫಸ್ಟ್ ರೌಂಡ್ ಅರವತ್ತೊಂದು ಸಾವಿರ, ಅದಕ್ಕಿಂತ ಹಿಂದಿನ ವರ್ಷ ಸೆಕೆಂಡ್ ರೌಂಡಲ್ಲಿ ಎಪ್ಪತ್ತೆರಡು ಸಾವಿರದವರೆಗೂ ಹೋಗಿತ್ತು. Navodaya Raichur seventy four thousand twenty twenty ಫೋರಲ್ಲಿ, twenty twenty two ಅಲ್ಲಿ ನೋಡಿ seventy four thousand, almost same. But twenty ತ್ರೀಯಲ್ಲಿ first ರೌಂಡಲ್ಲಿ sixty two thousand ಇತ್ತು. ತುಮಕೂರಿನ ಸಿಗ್ ಸಿದ್ಧಗಂಗಾ ಅರವತ್ತೊಂದು ಸಾವಿರದ ಇನ್ನೂರ ಎಂಬತ್ತೆರಡು, ಅದಕ್ಕಿಂತ ಹಿಂದಿನ ವರ್ಷ ಫಸ್ಟ್ ರೌಂಡಲ್ಲಿ ಅರವತ್ತ್ಮೂರು ಸಾವಿರ, ಅದಕ್ಕಿಂತ ಹಿಂದಿನ ವರ್ಷದಲ್ಲಿ second round seventy five thousand. Oxford last year seventy two thousand, twenty twenty two ಅಲ್ಲಿ seventy four thousand, almost same. All India ರ್ಯಾಂಕಲ್ಲಿ ಒಂದು ಸಾವಿರ ಎರಡು ಸಾವಿರ ಡಿಫರೆನ್ಸ್ ಅಂದರೆ ಆಲ್ಮೋಸ್ಟ್ ಸೇಮ್ ಅಂತಲೇ ನೀವು ತಿಳ್ಕೋಬಹುದು. K V G Sullia seventy four thousand last year second round, ಅದಕ್ಕಿಂತ ಹಿಂದಿನ ವರ್ಷ ಫಸ್ಟ್ ರೌಂಡ್ ಅರವತ್ತ್ಮೂರು ಸಾವಿರ, ಅದಕ್ಕಿಂತ ಹಿಂದಿನ ವರ್ಷ ಸೆಕೆಂಡ್ ರೌಂಡಲ್ಲಿ ಎಪ್ಪತ್ತೇಳು ಸಾವಿರ ಇತ್ತು. ಚಿತ್ರದುರ್ಗದ ಶ್ರೀ ಬಸವೇಶ್ವರ ಎಪ್ಪತ್ತ ನಾಲ್ಕು ಸಾವಿರ, ಅರವತ್ತೈದು ಸಾವಿರ, ಎಪ್ಪತ್ತೆಂಟು ಸಾವಿರ. East Point Medical College seventy one thousand, sixty five thousand, seventy five thousand. ಈಗ ನೋಡ್ತಾ ಹೋಗ್ತಾ ಇದ್ದಾಗೆ ನಿಮ್ಗೆ ಗೊತ್ತಾಗುತ್ತೆ ಜನರಲ್ ಮೆರಿಟಲ್ಲಿ ಎಲ್ಲಿವರೆಗೂ ನಿಮಗೆ ಸೀಟ್ ಸಿಗಬಹುದು. ಸೊ ಫಿಫ್ಟಿ ತೌಸಂಡ್ ದಾಟಿದ್ರೆ ಯಾವ ರೇಂಜ್ ಆಫ್ ಕಾಲೇಜ್ ಸಿಗುತ್ತೆ, ಸಿಕ್ಸ್ಟಿ ತೌಸಂಡ್ ರೀಚ್ ಆದರೆ ಯಾವ ಕಾಲೇಜ್ ಸಿಗುತ್ತೆ, ಸೆವೆಂಟಿ ತೌಸಂಡ್ ಕ್ರಾಸ್ ಆದರೆ ಯಾವ ಯಾವ ಕಾಲೇಜ್ ಸಿಗಬಹುದು. Akash Institute of Medical Sciences seventy four thousand, sixty five thousand, seventy seven thousand. ತುಮಕೂರಿನ Sridevi seventy three thousand last year, ಅದಕ್ಕಿಂತ ಹಿಂದೆ ಅರವತ್ತೇಳು ಸಾವಿರ, ಅದಕ್ಕಿಂತ ಹಿಂದೆ ಸೆವೆಂಟಿ ಏಯ್ಟ್ ತೌಸಂಡ್.
ಕೊನೆ ಕೊನೆಯಲ್ಲಿ ನೀವು ಕಟ್ ಆಫ್ ನೋಡಬಹುದು, ಆಲ್ಮೋಸ್ಟ್ ಒಂದೇ ಥರ ಇರುತ್ತೆ. ಶ್ರೀನಿವಾಸ ಎಪ್ಪತ್ತ ನಾಲ್ಕು ಸಾವಿರ, ಅದಕ್ಕಿಂತ ಹಿಂದೆ ಅರವತ್ತೆಂಟು ಸಾವಿರ, ಅದಕ್ಕಿಂತ ಹಿಂದೆ ಎಪ್ಪತ್ತೆಂಟು ಸಾವಿರ. Kanachur seventy five thousand, sixty eight thousand, seventy nine thousand. Al Ameen seventy seven thousand, sixty eight thousand nine twenty two, ಅದಕ್ಕಿಂತ ಹಿಂದೆ ಸೆವೆಂಟಿ ಏಯ್ಟ್ ತೌಸಂಡ್. ಇಲ್ಲಿ ನೋಡ್ಬೋದು ಆಲ್ಮೋಸ್ಟ್ ಆಲಮೀನಲ್ಲಿ ಟ್ವೆಂಟಿ ಟೂ ಮತ್ತು ಟ್ವೆಂಟಿ ಫೋರ್ ಆಲ್ಮೋಸ್ಟ್ ಸೇಮ್ ಇದೆ. ಕೆ ಬಿ ಎನ್ನಲ್ಲೂ ಅಷ್ಟೇ ಸೆವೆಂಟಿ ಸಿಕ್ಸ್ ತೌಸಂಡ್ ಇತ್ತು ಟ್ವೆಂಟಿ ಟೂ ಅಲ್ಲಿ, ಟ್ವೆಂಟಿ ಫೋರಲ್ಲಿ ಸೆವೆಂಟಿ ಫೈವ್ ತೌಸಂಡ್ ಇತ್ತು. ಚನ್ನಪಟ್ಟಣದ ಚಾಮುಂಡೇಶ್ವರಿಯಲ್ಲಿ last year second round seventy four thousand, ಅದಕ್ಕಿಂತ ಹಿಂದಿನ ವರ್ಷ ಫಸ್ಟ್ ರೌಂಡಲ್ಲಿ seventy thousand. J G M M M C, so ಇಲ್ಲಿ ಒಂದೂವರೆ ಲಕ್ಷ ಫೀಸ್ ಇರೋದಿಲ್ಲ, ಹತ್ರ ಹತ್ರ ಆರು ಲಕ್ಷ ಫೀಸ್ ಇರುತ್ತೆ ಗೌರ್ಮೆಂಟ್ ಕೋಟಾ ಸೀಟ್ಗೆ. ಜೆ ಜಿ ಎಮ್ ಎಮ್ ಸಿಯಲ್ಲಿ ಆರು ಲಕ್ಷ ಇರುತ್ತೆ. ಹಾಗಾಗಿ ಕಟ್ ಆಫ್ ನೋಡಿ ಲಾಸ್ಟ್ ಇಯರು ಎಪ್ಪತ್ತೆಂಟು ಸಾವಿರದ ಒಂಬೈನೂರ ತೊಂಬತ್ತೇಳು, ಆಲ್ಮೋಸ್ಟ್ ಎಪ್ಪತ್ತೊಂಬತ್ತು. ಇಲ್ಲೆಲ್ಲ ನೋಡಿ ಎಪ್ಪತ್ನಾಲ್ಕು, ಎಪ್ಪತ್ತೈದು, ಎಪ್ಪತ್ತೇಳು, ಎಪ್ಪತ್ತೈದು, ಎಪ್ಪತ್ನಾಲ್ಕು ರೇಂಜಲ್ಲೇ ಇತ್ತು. ಬಟ್ ಇಲ್ಲಿ ಆಲ್ಮೋಸ್ಟ್ ಸೆವೆಂಟಿ ನೈನ್ ತೌಸಂಡ್ ಹೋಯಿತು. ಯಾಕೆಂದರೆ ಗೌರ್ಮೆಂಟ್ ಕೋಟಾ ಸೀಟ್ಗೆ ಈ ಕಾಲೇಜಲ್ಲಿ ಆರು ಲಕ್ಷ ಫೀಸ್ ಇರುತ್ತೆ. P S university last year start ಆಯಿತು, almost fifty thousand. B G S medical college Nelamangala ಅರವತ್ತೆಂಟು ಸಾವಿರ, ಎಸ್ ಆರ್ ಪಾಟೀಲ್ ಮೆಡಿಕಲ್ ಕಾಲೇಜು ಎಪ್ಪತ್ತೇಳು ಸಾವಿರ. ಸೊ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಕರ್ನಾಟಕದಲ್ಲಿ ಎಷ್ಟು ಮೆಡಿಕಲ್ ಕಾಲೇಜ್ ಇದೆ ಅಂತ. ಸಿಕ್ಸ್ಟಿ ಫೋರ್ ಮೆಡಿಕಲ್ ಕಾಲೇಜಸ್ ಇದೆ. ಹೋಪ್ ಈ ವರ್ಷನೂ ಒಂದು ಎರಡು ಮೂರು ಕಾಲೇಜು ಬಂದರೆ ನಿಮಗೆ ಕಟ್ ಆಫ್ ಸ್ವಲ್ಪ ಡ್ರಾಪ್ ಆಗಲಿಕ್ಕೆ ಅನುಕೂಲ ಆಗುತ್ತೆ. ಕನಕಪುರದಲ್ಲೇ ಬರಲಿ, ರಾಮನಗರಲ್ಲಿ ಬರಲಿ, ಮೈಸೂರಲ್ಲೂ ಬರಲಿ ಅಂತ ಆಶಿಸ್ತೀನಿ. ಹಾಗೆ ಇನ್ನೊಂದಷ್ಟು ಗೌರ್ಮೆಂಟ್ ಮೆಡಿಕಲ್ ಕಾಲೇಜಸಲ್ಲಿ ನಂಬರ್ ಆಫ್ ಸೀಟ್ಸು ಜಾಸ್ತಿ ಮಾಡಿಕೊಂಡ್ರೆ, ಯಾಕಂದರೆ ಶರಣ್ ಪ್ರಕಾಶ್ ಪಾಟೀಲ್ ವೈದ್ಯಕೀಯ ಮಂತ್ರಿಗಳು ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ, ಸೀಟ್ಸ್ ಜಾಸ್ತಿ ಮಾಡಿ, U G and P G ಎರಡರಲ್ಲೂ ಜಾಸ್ತಿ ಮಾಡಿ ಅಂತ ಹೇಳಿದ್ದಾರೆ. ಗೌರ್ಮೆಂಟ್ ಕಾಲೇಜಲ್ಲಿ ಸೀಟ್ಸ್ ಜಾಸ್ತಿ ಆದರೆ ಎಲ್ಲ ಸೀಟ್ಸು ಜನಗಳಿಗೆ ಗೌರ್ಮೆಂಟ್ ಫೀಸ್ಗೆ ಇದರಲ್ಲೇ ಸಿಗುತ್ತೆ. ಬಟ್ ಪ್ರೈವೇಟ್ ಕಾಲೇಜಲ್ಲಿ ಸಿಕ್ಕಾಗ ಸೀಟ್ಸ್ ಇನ್ಕ್ರೀಸ್ ಆದಾಗ ಡಿವೈಡ್ ಆಗಿಬಿಡುತ್ತೆ, private quota, N R I quota ಅಂತೆಲ್ಲ ಡಿವೈಡ್ ಆಗುತ್ತೆ. ಸೊ ಗೌರ್ಮೆಂಟ್ ಕಾಲೇಜಲ್ಲಿ ಸೀಟ್ಸ್ ಜಾಸ್ತಿ ಆಗಲಿ ಅಂತ ಆಶಿಸೋಣ. All the best for your counselling. Thank you.